ಅಪಘಾತಗಳನ್ನು ಹೊರತುಪಡಿಸಿ ಇತರ ಕಾರಣಗಳಿಂದ ಸಾವನ್ನಪ್ಪುವ KSRTC ನೌಕರರ ಕುಟುಂಬಸ್ಥರಿಗೆ ನೀಡಲಾಗುವ ಪರಿಹಾರ ಹಣವನ್ನು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ದ್ವಿಗುಣಗೊಳಿಸಿದೆ. ಮೃತ ಸಿಬ್ಬಂದಿ ಕುಟುಂಬಗಳು ಇಪ್ಪತ್ತು ಲಕ್ಷ ರೂಪಾಯಿಗಳನ್ನು ಪಡೆಯಲಿದ್ದು, ಡೀಟೇಲ್ಸ್ ಇಲ್ಲಿದೆ.
ಸಿಬ್ಬಂದಿ ಸ್ವಾಭಾವಿಕ ಸಾವು, ಪರಿಹಾರ ಮೊತ್ತ ದುಪ್ಪಟ್ಟು. KSRTC ಮೃತ ಸಿಬ್ಬಂದಿ ಕುಟುಂಬಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಪರಿಹಾರ. ಅಪಘಾತಗಳನ್ನ ಹೊರತುಪಡಿಸಿ ಇತರ ಕಾರಣಗಳಿಂದ ಸಾವನ್ನಪ್ಪುವ ನೌಕರರ ಕುಟುಂಬಸ್ಥರಿಗೆ ನೀಡಲಾಗುವ ಪರಿಹಾರ ಹಣವನ್ನ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ದ್ವಿಗುಣಗೊಳಿಸಿದೆ. ಸೆಪ್ಟೆಂಬರ್ ಒಂದರಿಂದ ಮೃತ ಸಿಬ್ಬಂದಿ ಕುಟುಂಬಗಳು ಇಪ್ಪತ್ತು ಲಕ್ಷ ರೂಪಾಯಿಗಳನ್ನ ಪಡೆಯಲಿದ್ದಾರೆ. ನಿಗಮದ ಪರಿಷ್ಕೃತ ನೌಕರರ ಕುಟುಂಬ ಕಲ್ಯಾಣ ಯೋಜನೆಯಡಿಯಲ್ಲಿ ಹದಿನಾಲ್ಕು ಲಕ್ಷ ರೂಪಾಯಿಗಳು ಮತ್ತು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾನಿಂದ ಆರು ಲಕ್ಷ ರೂಪಾಯಿ ಹಣವನ್ನ ಪರಿಹಾರವಾಗಿ ನೀಡಲಾಗುತ್ತೆ. KSRTC ಈಗಾಗಲೇ ಆಕಸ್ಮಿಕ ಸಾವುಗಳಿಗೆ ಒದಗಿಸುವ ಒಂದು ಕೋಟಿ ರೂಪಾಯಿಗಳ ವಿಮಾ ರಕ್ಷಣೆಯ ಜೊತೆಗೆ ಸರ್ಕಾರಿ ಸ್ವಾಮ್ಯದ ನಿಗಮಗಳಲ್ಲಿ ನೌಕರರ ಕಲ್ಯಾಣಕ್ಕಾಗಿ ಹೊಸ ಮಾನದಂಡ ರೂಪಿಸಿದೆ. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೃದಯಾಘಾತ ಮತ್ತು ಮೂತ್ರಪಿಂಡ ವೈಫಲ್ಯದಿಂದ ಕ್ಯಾನ್ಸರ್ವರೆಗೆ ಆಕಸ್ಮಿಕವಲ್ಲದ ಸಾವುಗಳಿಗೆ ಪರಿಹಾರವನ್ನ ಮೂರು ಲಕ್ಷ ರೂಪಾಯಿಗಳಿಂದ ಹತ್ತು ಲಕ್ಷ ರೂಪಾಯಿಗಳಿಗೆ ಹೆಚ್ಚಿಸಲಾಯಿತು. ಅಂದಿನಿಂದ ನೂರ ಐವತ್ತೇಳು ಕುಟುಂಬಗಳಿಗೆ ಪರಿಹಾರ ಸಿಕ್ಕಿದೆ. ಈಗ ಇಪ್ಪತ್ತು ಲಕ್ಷ ರೂಪಾಯಿಗಳಿಗೆ ಏರಿಕೆಯಾಗಿರೋದು KSRTC ಕಾರ್ಮಿಕರಿಗೆ ಐತಿಹಾಸಿಕ ಕ್ಷಣ ಎಂದು ಹೇಳಲಾಗ್ತಾ ಇದೆ. ನಮ್ಮ KSRTCಯಲ್ಲಿ ಮೂವತ್ಮೂರು ಸಾವಿರ ಸಿಬ್ಬಂದಿ ಇದ್ದಾರೆ ಮತ್ತು ಪ್ರತಿ ವರ್ಷ ಮೂವತ್ತೈದರಿಂದ ಐವತ್ತು ಅಪಘಾತ ರಹಿತ ಸಾವುಗಳು ಸಂಭವಿಸುತ್ತೆ. ಈ ಹಿಂದೆ ಕಾರ್ಮಿಕ ಆಯುಕ್ತರಾಗಿ ಸೇವೆ ಸಲ್ಲಿಸಿರೋದ್ರಿಂದ ಕುಟುಂಬಗಳು ಅನುಭವಿಸುವ ನೋವು ನನಗೆ ತಿಳಿದಿದೆ. ಈ ಪರಿಷ್ಕರಣೆಯು ಅವರಿಗೆ ಘನತೆ ಮತ್ತು ಭದ್ರತೆ ಒದಗಿಸುತ್ತೆ. ಈ ನಿರ್ಧಾರ ನೌಕರರ ಕಲ್ಯಾಣ ಕ್ರಮವೆಂದು ಪ್ರಶಂಸಿಸಲಾಗ್ತಾ ಇದೆ. ಇದರಿಂದಾಗಿ ನೌಕರರ ಕುಟುಂಬ ಸಮಸ್ಯೆಯಲ್ಲಿ ಸಿಲುಕಲು ಬಿಡೋದಿಲ್ಲ ಅಂತ KSRTC ವ್ಯವಸ್ಥಾಪಕ ನಿರ್ದೇಶಕ ಅಕ್ರಮ್ ಫಜೈದ್ ತಿಳಿಸಿದ್ದಾರೆ. Desk bureau, Zee Kannada News.